Khaddi Banarasi crepe silk sarees in premium quality. Beautiful dual contrast ಬರುತ್ತೆ ಬಾರ್ಡರ್ಸ್ ಅಲ್ಲಿ. ಅಂದ್ರೆ ಎರಡು ಕಲರ್ ಬಾರ್ಡರ್ ಬರುತ್ತೆ ಬಾಟಮ್ ಅಲ್ಲಿ, ಮೇಲೆ ಒಂದು ಕಲರ್ ಬಾರ್ಡರ್ ಬರುತ್ತೆ. ಸೊ ಯಾವ್ಯಾವ ರೀತಿ ಇದೆ ಒಂದೊಂದೇ ಸ್ಯಾರಿ ತೋರಿಸ್ತಾ ಹೋಗ್ತೀನಿ. ಫಸ್ಟ್ ಒನ್ ಪರ್ಪಲ್ ಕಲರ್ ಇದೆ. ಪರ್ಪಲ್ಗೆ red colour and peacock colour contrast ಬರುತ್ತೆ. ಕಂಪ್ಲೀಟ್ ಸ್ಯಾರಿ ನೀವು ನೋಡ್ಬೋದು, ಸ್ಮಾಲ್ ಮೋಟಿವ್ಸ್ ಇದೆ. ಸೆಕೆಂಡ್ ಒನ್ ಆಗಿರುತ್ತೆ ಈ ತರ ಲೈಟ್ ಬ್ರೌನ್ ಕಲರ್ ತರ ಇದೆ. The next one is black. ನೋಡಿ, ಇಲ್ಲಿ ಡಬಲ್ ಕಾಂಟ್ರಾಸ್ಟ್ ಹೇಳದ್ನಲ್ಲ, ಟಾಪ್ ಅಲ್ಲಿ ನಿಮಗೆ ಸಿಂಗಲ್ ಕಲರ್ ಬರುತ್ತೆ. ಮುಂದಿನ ಸೀರೆ ಲೈಟ್ ಪಿಂಕ್ ಶೇಡ್ ಅಲ್ಲಿ ಬರುತ್ತೆ. The next one is grey colour. ಇಷ್ಟು ಕಲರ್ಸ್ ಇದೆ. Banarasi crepe silk saree, silk mark certification ಜೊತೆಗೆ ಬರುತ್ತೆ. ಸೂಪರ್ ಆಗಿದೆ ಸೀರೆ, ತುಂಬಾ ಸಾಫ್ಟ್ ಇರುತ್ತೆ. ಅಂಡ್ ನಮ್ಮ ಈ ಸೀರೆಗಳ ಸ್ಪೆಷಾಲಿಟಿ ಏನು ಅಂದ್ರೆ ಇದಕ್ಕೆ ಒಂದು ಮೀಟರ್ ಬ್ಲೌಸ್ ಬರುತ್ತೆ ನಿಮ್ಗೆ. ಸೊ ಓಪನ್ ಮಾಡಿ ತೋರಿಸ್ತೀನಿ ನೋಡಿ ಯಾವ ತರ ಕಾಣಿಸುತ್ತೆ ಅಂತ. ಈ ತರ ಹೋಲ್ ಸ್ಯಾರಿ ಇದೆ, light brown and red colour contrast ಇದೆ. ಇದು ಟಾಪ್ ಬಾರ್ಡರ್ ಸ್ಮಾಲ್ ಮೋಟಿವ್ಸ್ ಇದೆ and this is the double border. ಇದಕ್ಕೆ ಪಲ್ಲು ಈ ತರ ರಿಚ್ ಆಗಿದೆ, green colour pallu and green colour brocade blouse. ಒಂದು ಮೀಟರ್ ಬ್ಲೌಸ್ ಬರುತ್ತೆ. ಈ ಬ್ಲೌಸಸ್ ನೀವು ಹೊಲ್ಸ್ಕೊಂಡು ಬೇರೆ ಸೀರೆಗಳು ಕೂಡ ವೇರ್ ಮಾಡ್ಬೋದು, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಸೊ ಈ ರೀತಿ ಇಷ್ಟು ಕಲರ್ಸ್ ಇದೆ. ಪ್ರತಿಯೊಂದು ಸೀರೆನೂ ಸಿಲ್ಕ್ ಮಾರ್ಕ್ ಸರ್ಟಿಫಿಕೇಶನ್ ಒಂದಿಗೆ ಬರುತ್ತೆ. And price of these sarees is twelve thousand two twenty, ಹನ್ನೆರಡು ಸಾವಿರದ ಇನ್ನೂರ ಇಪ್ಪತ್ತು ರೂಪಾಯಿ. ನಿಮಗೆ ಅದರ ಸೀರೆ ಇದ್ರಲ್ಲಿ ಇಷ್ಟ ಆಯಿತು ಅಂದ್ರೆ ವಾಟ್ಸ್ಆಪ್ ಮಾಡಿ ಬುಕಿಂಗ್ ಮಾಡ್ಕೋಬಹುದು. ಶಾಪ್ ವಿಸಿಟ್ ಮಾಡಿದ್ರೆ ಇದರಲ್ಲಿ ಹೆಚ್ಚಿನ ಕಲರ್ಸ್ ಡಿಸೈನ್ಸ್ ನೋಡಿ ಪರ್ಚೇಸ್ ಮಾಡ್ಬೋದು. Thank you.